ಚನ್ನಪಟ್ಟಣ ಫಲಿತಾಂಶದ ಬಳಿಕ ಒಕ್ಕಲಿಗ ನಾಯಕನ ಚರ್ಚೆ ಅದಕ್ಕಿಂತ ಮೊದಲು ಆಗಿತ್ತು. ಹಾಗಾದ್ರೆ ದೇವೇಗೌಡರು ಒಕ್ಕಲಿಗ ನಾಯಕತ್ವದಿಂದ ನಿರ್ಗಮಿಸ್ತಾರಾ? ದೇವೇಗೌಡರ ನಂತರ ಡಿಸಿಎಂ ಡಿ ಕೆ ಶಿವಕುಮಾರ್ ಒಕ್ಕಲಿಗ ನಾಯಕರಾಗ್ತಾರ? ಈಗಾಗಲೇ ಒಕ್ಕಲಿಗ ನಾಯಕ ಡಿ ಕೆ ಶಿವಕುಮಾರ್ ಅಂತ ಅನೇಕ ನಾಯಕರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ನಾಯಕರ ನಡುವೆ ಇಂಥದ್ದೊಂದು ಫೈಟ್ ಇತ್ತು, ಸಹಜವಾಗಿದ್ದಂಥ ಫೈಟ್ ಅದು. ಎಲ್ಲ ಫೈಟ್ಗಳ ನಡುವೆ ಡಿ ಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದ ನಾಯಕ ಅನ್ನೋದು ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ. Because ದೇವೇಗೌಡರ ನಂತರ ಕುಮಾರಸ್ವಾಮಿ ಅವರು ಬಂದರು, ರಾಜ್ಯದ ಮುಖ್ಯಮಂತ್ರಿ ಆದರು, ಇದೀಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಎಲ್ಲವೂ ಓಕೆ. ಬಟ್ ಒಂದು ಸಮುದಾಯವನ್ನ ಪ್ರತಿನಿಧಿಸೋದಕ್ಕೆ ಈಗ ದೇವೇಗೌಡರನ್ನ ಒಕ್ಕಲಿಗ ಮಾಸ್ ಗ್ರೂಪ್ ನಲ್ಲಿ ಏನಂತ ಒಪ್ಕೊಳ್ತಾರೆ, ಇವರು ನಮ್ಮ ನಾಯಕರು ಅಂತ ಒಪ್ಕೊಂಡ್ಬಿಡ್ತಾರೆ. Because ಅವರು ಮಾಡಿದ್ದಂತ ಹೋರಾಟ, ಒಕ್ಕಲಿಗರ ಮೀಸಲಾತಿಯಲ್ಲಿ ವಿಚಾರ ಸಂಬಂಧಪಟ್ಟಂತೆ ಆದಂತಹ ಹೋರಾಟ, ಕೆಲವೊಂದಿಷ್ಟು ವರದಿಗಳು ಬಂದಾಗ ಅದನ್ನ ಮಂಡ್ಯದಿಂದ ಹಿಡಿದು ಬೆಂಗಳೂರಿನ ತನಕ ಪಾದಯಾತ್ರೆ ಮಾಡಿ, ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡಿ ಎಲ್ಲವೂ ಕೂಡ ಆಗಿತ್ತು. ಇದೇ ಡಿ ಕೆ ಶಿವಕುಮಾರ್ ಇದೀಗ ಒಕ್ಕಲಿಗ ಸಮುದಾಯದ ನಾಯಕನಾಗಿ ಹೊರಹೊಮ್ತಾ ಇರೋದಕ್ಕೆ ಕಾರಣ ಈಗ ಬಂದಿರುವಂತಹ ಎಲ್ಲ ಫಲಿತಾಂಶಗಳು. ನೀವು ನೋಡಿ, ಚನ್ನಪಟ್ಟಣ ಬೈ ಎಲೆಕ್ಷನ್ ನಲ್ಲಿ ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಹೇಳಿಕೆ ಒಕ್ಕಲಿಗ ಸಮುದಾಯವನ್ನು ಸ್ಪ್ಲಿಟ್ ಮಾಡುತ್ತೆ ಅಂತ ಆಯ್ತು. ಬಟ್ ಆಗ್ಲಿಲ್ಲ ಅದು. ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ಕಾರಣಕ್ಕಾಗಿ ಒಕ್ಕಲಿಗ ಸಮುದಾಯ once again C P Yogeshwar ಅವರಿಗೆ ಓಟ್ ಹಾಕಿದ್ದಾರೆ. ಒಂದು ಲಕ್ಷದ ಐದು ಸಾವಿರ ಜನ ಮತದಾರರಿರುವಂತಹ ಕ್ಷೇತ್ರ ಒಕ್ಕಲಿಗರು. ಈ ಒಕ್ಕಲಿಗ ಬೆಲ್ಟ್ ನಲ್ಲಿ ಕುಮಾರಸ್ವಾಮಿ ಅವರು ನಾವು ಸಾಧನೆ ಮಾಡಿದ್ದೀವಿ, ಭಗೀರಥ ಅಂತ ಕರೀತಾರೆ, ಎಲ್ಲ ಹೇಳಿಕೆಗಳನ್ನು ಕೊಟ್ಟಾಗಲೂ ಕೂಡ ಅಲ್ಲಿಯ ಜನ ಅವರನ್ನು ಒಪ್ಪಲಿಲ್ಲ. ಎರಡನೆಯದಾಗಿ ಚನ್ನಪಟ್ಟಣವನ್ನು ಪಕ್ಕಕ್ಕಿಟ್ಟಾಗಲೂ ಕೂಡ ಬೇರೆ ಬೇರೆ ಕ್ಷೇತ್ರಗಳು, ಬೇರೆ ಬೇರೆ ಕ್ಷೇತ್ರಗಳ ವಿಧಾನಸಭಾ ಚುನಾವಣೆ ಬಂದಾಗಲೂ ಕೂಡ ನೀವು ದೇಶದ ಚುನಾವಣೆಯನ್ನು ಬಿಟ್ಟು ಬಿಡೋಣ, ಬಟ್ ರಾಜ್ಯದ ಚುನಾವಣಾ ದೃಷ್ಟಿಯಿಂದ ನೋಡಿದಾಗ ರಾಜ್ಯದ ನಾಯಕತ್ವಕ್ಕೆ ಒಪ್ಪಿದ್ದಾರೆ. ನೀವು ಇನ್ನೊಂದು ಗಮನಿಸಿ, ಈ ಹಿಂದೆ D K Shivakumar K P C C ಅಧ್ಯಕ್ಷರಾಗೋದಕ್ಕಿಂತ ಮೊದಲು ದಿನೇಶ್ ಗುಂಡೂರಾವ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಒಂದು ಸ್ಥಾನ ಗೆದ್ದಿತ್ತು ಲೋಕಸಭಾ ಚುನಾವಣೆಯಲ್ಲಿ, ಒಂದು ಸ್ಥಾನ ಗೆದ್ದಿತ್ತು ಕಾಂಗ್ರೆಸ್. ಆದರೆ ಯಾವಾಗ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಬರ್ತಾರೋ ಆ ಚುನಾವಣೆಯಲ್ಲಿ ಲಾಸ್ಟ್ ಟೈಮ್ ಅವರು ಹತ್ತೊಂಬತ್ತು ಗೆದ್ದಿದ್ದಾರೆ, ಅಂದ್ರೆ ಹತ್ತೊಂಬತ್ತಲ್ಲ ಸಾರಿ ಒಂಬತ್ತಕ್ಕೆ ಬಂದಿದ್ದಾರೆ. ಒಂದ್ಸಗೆ ನೂರ ಮೂವತ್ತಾರು ಶಾಸಕರು ಕರ್ನಾಟಕದಲ್ಲಿ ಗೆದ್ದಿದ್ದಾರೆ. ಇವರ ನಾಯಕತ್ವ ಬೇರೆ ಬೇರೆ ಹೋರಾಟಗಳನ್ನ ಮಾಡಿದ್ರು. ಹಳೆ ಮೈಸೂರು ಭಾಗಕ್ಕೆ ಅಥವಾ ಒಕ್ಕಲಿಗ ಸಮುದಾಯಕ್ಕೆ ಏನು ಮಾಡಬೇಕು ಅನ್ನೋದನ್ನ ಪ್ರಯತ್ನವನ್ನ ಪಟ್ಟಿದ್ರು. ಈ ಕಾರಣಕ್ಕಾಗಿ ಅಂಥದ್ದೊಂದು ಪ್ರಯತ್ನ. ನೀವು ಕಾಂಗ್ರೆಸ್ನಲ್ಲಿ ಏನಾಗಿತ್ತು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಕೆಂಗಲ್ ಹನುಮಂತಯ್ಯನವರ ನಂತರ ನಲವತ್ತು ನಲವತ್ತೈದು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನ ಒಲಿದಿತ್ತು. ಯಾವಾಗ? ಎಸ್ ಎಂ ಕೃಷ್ಣ ಅವರ ಕಾರಣಕ್ಕಾಗಿ. ಎಸ್ ಎಂ ಕೃಷ್ಣ ಅವರ ನಂತರ ಒಕ್ಕಲಿಗ ಸಮುದಾಯದಿಂದ ಕುಮಾರಸ್ವಾಮಿ ಅವರಾಗಿದ್ದಾರೆ. ಬಟ್ ಕಾಂಗ್ರೆಸ್ನಲ್ಲಿ ಯಾರು ಮುಖ್ಯಮಂತ್ರಿ ಆಗಿಲ್ಲ ಇದುವರೆಗೂ. ಬಿಜೆಪಿಯಲ್ಲಿ ಸದಾನಂದ ಗೌಡರಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಕ್ಕಲಿಗ ಸಮುದಾಯದಿಂದ ಮುಖ್ಯಮಂತ್ರಿಗಳು ಯಾರಾಗಿಲ್ಲ, ಎಸ್ ಎಂ ಕೃಷ್ಣ ಅವರೇ ಲಾಸ್ಟ್. ಈ ಕಾರಣಕ್ಕಾಗಿ ಒಕ್ಕಲಿಗ ಸಮುದಾಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಸಮುದಾಯದಿಂದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕಾಗಿ ಕಳೆದ ಬಾರಿ ವೋಟ್ ಮಾಡಿದ್ದಾರೆ, ಮತದಾನವನ್ನ ಮಾಡಿದ್ರು. ತಮ್ಮ ನಮ್ಮ ನಾಯಕ ಅಂತ ಅವರು ಒಪ್ಕೊಂಡಿದ್ರು. ಇದೀಗ ಈ ಚುನಾವಣಾ ದೃಷ್ಟಿಯಿಂದಲೂ ಕೂಡ ಮತ್ತೊಂದು ಮೆಸೇಜ್ ಅನ್ನ ಒಕ್ಕಲಿಗ ಸಮುದಾಯ ಪಾಸ್ ಮಾಡ್ತಾ ಇದೆ. ನಮ್ಮ ಸಮುದಾಯದ ನಾಯಕ ಡಿ ಕೆ ಶಿವಕುಮಾರ್ ಹೊರತು ಮತ್ತಾರು ಅಲ್ಲ ಅಂತ. ಕೇವಲ ಕಾಂಗ್ರೆಸ್ ಮಾತ್ರವಲ್ಲ, ಮೂರು ಪಕ್ಷಗಳಲ್ಲೂ ಇಂಥದ್ದೊಂದು ಪೈಪೋಟಿ ಇದ್ದಾಗಲೂ ಕೂಡ ಇದೀಗ ಡಿ ಕೆ ಶಿವಕುಮಾರ್ ಅವರನ್ನ ಒಕ್ಕಲಿಗ ಸಮುದಾಯ ಒಪ್ತಾ ಇದೆ.
ಅಸ್ತಿತ್ವದ ಚುನಾವಣೆ. ಅವರು ತಮ್ಮ ಅಸ್ತಿತ್ವಕ್ಕೋಸ್ಕರ ದೇವೇಗೌಡರು ಮೊಮ್ಮಗನ್ನೇ ಪಣವಾಗಿಟ್ಬಿಟ್ರು, ಕುಮಾರಸ್ವಾಮಿ ಮಗನ್ನೇ ಪಣವಾಗಿಟ್ರು. ಆದರೆ ಈ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲುವುದರ ಮುಖಾಂತರ ಆ ಪಕ್ಷ ಅಂತಿಮ ದಿನಗಳನ್ನ ಎಣಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವೇಗೌಡರು ಅವರ ರಾಜಕೀಯ ಜೀವನದಲ್ಲಿ ಈ ಒಂದು ಸಂಧ್ಯಾಕಾಲದಲ್ಲಿ ಮೊಮ್ಮಗನ್ನ ಗೆಲ್ಸೇ ಗೆಲ್ಸ್ಕೊಂಡ್ ಬರ್ತೀನಿ ಅಂತೇಳಿ ತೊಡೆ ತಟ್ಟಿ ಅವರು ಶಪಥ ಮಾಡಿದ್ರು. ನಾನು ಮೊದಲೇ ಹೇಳಿದ್ದೆ, ದೇವೇಗೌಡರು ಒಂದು ದೈತ್ಯ ಶಕ್ತಿ ಅಂತೇಳಿ. ಸ ವಯಸ್ಸಿನ ಸಹಜ ಪ್ರಕೃತಿ ನಿಯಮದ ಪ್ರಕಾರ ದೇವೇಗೌಡರನ್ನ ಇವತ್ತು ನಮ್ಮ ಜನ ತಿರಸ್ಕಾರ ಮಾಡಿದ್ದಾರೆ. ಅವರ ಈ ಹೋರಾಟದಲ್ಲಿ ಸಾಮಾಜಿಕ ಕಳಕಳಿ ಇರಲಿಲ್ಲ, ಸ್ವಾರ್ಥ ಇತ್ತು. ಎಲ್ಲ ಅಭಿವೃದ್ಧಿಗೆ ಕೆಲಸ ಕೆಲಸಕ್ಕೆ ಇವತ್ತು ಜನ ಮನ್ನಣೆ ಕೊಟ್ಟಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಅಭಿವೃದ್ಧಿ ಮಂತ್ರ ಇವತ್ತು ಇಲ್ಲಿ ವರ್ಕೌಟ್ ಆಗಿದೆ. ಆ ನಾನು ಮೊದಲೇ ಹೇಳಿದೆ, ಇದು ಏನು ದೇವೇಗೌಡರು ಕುಮಾರಸ್ವಾಮಿ ಅವರ ಕುಟುಂಬದ ಹೋರಾಟ ಇವಾಗ ರಾಜ್ಯದ ಜನ, ತಾಲೂಕಿನ ಜನ ಅಂತ್ಯಗೊಳಿಸಿ.